ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲೋ ಒಂದು ಕಡೆ ಇವತ್ತು ಚಿಕ್ಕ ಚಿಕ್ಕ ವಿಚಾರಗಳ ಕೋರ್ಟು ಮೊರೆಗಳು ಹೋಗ್ತಿದ್ದಾರೆ. ಎಲ್ಲೆಲ್ಲಿ ಎಲ್ಲಿ ಸಮಸ್ಯೆಗಳು, ಚಿಕ್ಕ ಚಿಕ್ಕ ವಿಚಾರಗಳು ನಮ್ಮಲ್ಲೇ ಬಗೆಹರಿಸ್ಬೋದು. ಒಂದು ನಾಯಿ ಸಮಸ್ಯೆನ ಸುಪ್ರೀಂ ಕೋರ್ಟ್ಗೆ ತಗೊಂಡೋಗಿದ್ದಾರೆ ಅಂದರೆ ಏನು ಅರ್ಥ? ಇವತ್ತು ಪ್ರಜಾಪ್ರಭುತ್ವದಲ್ಲಿ ಇವತ್ತು ಒಂದು ನಾಯಿ ಸಮಸ್ಯೆ ಎಷ್ಟು ಜನಗಳಿಗೆ ಇವತ್ತು ಸರ್ಕಾರ ಸಂಬಳ ಕೊಡ್ತಿದೆ. ಇವತ್ತು ಒಂದು ಹಳ್ಳಿಲಿ ಇರುವಂಥ ನಾಯಿ ತಪ್ಪು, ಮಕ್ಳುಗಳಿಗೆ ಟ್ಯೂಷನ್ಗೆ ಹೋಗೋ ಟೈಮಲ್ಲಿ, ಮಕ್ಳುಗಳು ಶಾಲೆಗೆ ಹೋಗೋ ಟೈಮಲ್ಲಿ, ಮತ್ತು ಹಿರಿಯ ನಾಗರಿಕರು ಹೋಗುವಂಥ ಸಂದರ್ಭದಲ್ಲಿ ಎಲ್ಲೋ ನಾಯಿಗಳು ಕಚ್ಚುತ್ತವೆ, ಸರ್ವೇ ಸಾಮಾನ್ಯ. ಎಲ್ಲೋ ಒಂದು ಕಡೆ ಚಿಕ್ಕ ಸಮಸ್ಯೆ, ಇಲ್ಲಿನ ಅಧಿಕಾರಿಗಳೇ ಸಮಸ್ಯೆ ಹೊರಸು. ಎಷ್ಟು MLAಗಳು, MPಗಳು ಇದ್ದಾರೆ, ಮತ್ತು ತಹಸೀಲ್ದಾರ್ ಇದ್ದಾರೆ, ಮತ್ತು ಹಾಗೆಯೇ ಡಾಕ್ಟರ್ಸ್ ಇದ್ದಾರೆ, ಮೆಟರ್ನಿಟಿ ಡಾಕ್ಟರ್ಸ್ ಇದ್ದಾರೆ, ಮತ್ತು ಹಾಗೆಯೇ PDO ಇದ್ದಾರೆ, ಗ್ರಾಮ ಪಂಚಾಯತಿ ಸದಸ್ಯರಿದ್ದಾರೆ, ಗ್ರಾಮ ಪಂಚಾಯತಿ ಅಧ್ಯಕ್ಷರಿದ್ದಾರೆ, ಮತ್ತು ಎಲ್ಲಿ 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 ಎಷ್ಟು ಜನ ಇದ್ದಾರೆ, ಎಷ್ಟು ಜನಕ್ಕೆ ಸಂಬಳ ಕೊಡಬೇಕು, DC ಇದ್ದಾರೆ, AC ಇದ್ದಾರೆ, ತಹಸೀಲ್ದಾರ್ ಇದ್ದಾರೆ, ಎಷ್ಟು ಜನ ಇದ್ದಾರೆ. ಈ ಸಮಸ್ಯೆನ ಇಲ್ಲೇ ಬಗೆಹರಿಸೋದು. ಚಿಕ್ಕ ಚಿಕ್ಕ ಸಮಸ್ಯೆನ ಇವತ್ತು ತೆಗೆದುಕೊಂಡೋಗಿ ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ ಅಂದರೆ ಏನು ಅರ್ಥ? ಇವತ್ತು ಒಂದು ಇರುವೆ ಸಮಸ್ಯೆನ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ ಅಂದರೆ ಇಲ್ಲಿನ ಅಧಿಕಾರಿಗಳಿಗೆ ಏನು ಗೆಡ್ಡೆ ಕಾಣಿಸ್ತಿದ್ದೀರಾ? ಇಲ್ಲೇನೋ ಅಧಿಕಾರಿಗಳು ಏನು ಮಾನ ಮರ್ಯಾದೆ ಇದೆಯಾ? ಇಲ್ಲಿನ ಅಧಿಕಾರಿಗಳಿಗೆ ಏನಾದರೂ ಏನು ಸ್ವಲ್ಪ ಬುದ್ಧಿ ಇದೆಯಾ? ಇವ್ರು ಹೆಂಗೆ ಓದ್ಕೊಂಡು ಸರ್ಕಾರಿ ಕೆಲಸಕ್ಕೆ ಬಂದರು? ಎಲ್ಲೋ ಒಂದು ಕಡೆ ಇವ್ರು ತೆಗೆದುಕೊಳ್ಳುವಂಥ ಸಂಬಳ ಎಲ್ಲೋ ಒಂದು ಕಡೆ ವೇಸ್ಟ್, ಸರ್ಕಾರಕ್ಕೆ ಪೋಲಾಗ್ತಿದೆ. ಎಲ್ಲೋ ಒಂದು ಕಡೆ ಇವತ್ತಿನ ಒಂದು ವ್ಯವಸ್ಥೆಯಲ್ಲಿ ಇವತ್ತು ಚಿಕ್ಕ ಚಿಕ್ಕ ಒಂದು ನಾಯಿನ ಸಮಸ್ಯೆನ ಎಲ್ಲ ನಿಮ್ಮ ಕೈಲಿ ಸಮಸ್ಯೆ ಬಗೆಹರಿಸೋಕ್ಕಾಗಲಿಲ್ಲ ಅಂದರೆ ಹೇಳಿ, ನಾನು ಬಗೆಹರಿಸ್ತೀನಿ, ಎಲ್ಲ ಕುತ್ಕೊಳ್ಳೋಣ, ಮೀಟಿಂಗ್ ಮಾಡೋಣ. ಎಲ್ಲೋ ಒಂದು ಕಡೆ ನಾನೊಬ್ಬ ಸಾಮಾನ್ಯ ರೈತನ ಮಗನಾಗಿ ನಾನು ಬಗೆಹರಿಸ್ತೀನಿ ಅಂತಿದ್ದೀನಿ, ಅದ್ರಲ್ಲಿ ನಿಮಗೆ ಬಗೆಹರಿಸೋದಿಲ್ಲ. ಎಷ್ಟು ಜನಪ್ರತಿನಿಧಿಗಳಿದ್ದಾರೆ, ಎಷ್ಟು ಸಂಬಳ ತಗೋತಿದ್ದೀರಾ, ಸಂಬಳದಲ್ಲಿ ನಿಮ್ಮ ಜೀವನ ನಡೀತಿದೆ. ನಿಮಗೆ ಆಗಲಿಲ್ಲ ಅಂದರೆ ರಾಜೀನಾಮೆ ಬಿಸಾಕಿ ಹೋಗಿ ಎಲ್ಲಾದರೂ ಕುರಿ ಕಾಯಿರಿ, ಎಲ್ಲಾದರೂ ದನ ಮೇಯಿಸಿ, ಎಲ್ಲಾದರೂ ಹೊಲಗಳು ನಾಟಿ ಮಾಡಿ, ರೈತನಾಗಿ. ಅದು ಬಿಟ್ಟು ಇವತ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ಕಗ್ಗೊಲೆ ಮಾಡ್ತಿದ್ದೀರಾ. ಒಂದು ನೀವು ತೆಗೆದುಕೊಳ್ಳುವಂಥ ಸಂಬಳಕ್ಕೆ ಒಂದು ಮರ್ಯಾದೆ ಇಲ್ಲ ಸರ್ಕಾರಕ್ಕೂ. ಇದು ಒಂದು ಚಾಟಿನೇ. ಎಲ್ಲೋ ಒಂದು ಕಡೆ ಸರ್ಕಾರ ಗಮನ ಕೊಡಬೇಕು. ಎಲ್ಲೋ ಒಂದು ಕಡೆ ಇವತ್ತು ಚಿಕ್ಕ ಚಿಕ್ಕ ವಿಚಾರಗಳನ್ನ ಇವತ್ತು ಸುಪ್ರೀಂ ಕೋರ್ಟ್ ಮೊರೆ ಹೋದರೆ ಸುಪ್ರೀಂ ಕೋರ್ಟ್ಗೆ ಜಡ್ಜ್ ಏನಾದರೂ ನಾಯಿಗಳಿಗೆ ಏನಾದ್ರು ಕಚ್ಚಿಸ್ಕೊಂಡಿರ್ತಾರ? ಸುಪ್ರೀಂ ಕೋರ್ಟ್ ಜಡ್ಜ್ ಏನಾದರೂ ಬಂದು ವಾಸ ಮಾಡ್ತಾರ ಹಳ್ಳಿಗಳಲ್ಲಿ? ಸುಪ್ರೀಂ ಕೋರ್ಟ್ ಅವ್ರಿಗೆ AC ಇರುತ್ತೆ, ಕಾರ್ ಇರುತ್ತೆ, ಬಂಗ್ಲೆ ಇರುತ್ತೆ, ಅವ್ರಿಗೇನು ಗೊತ್ತಿರುತ್ತೆ ಇಲ್ಲಿನ ಸಮಸ್ಯೆ? ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಏನು ಬರುತ್ತೆ ಅರ್ಜಿ, ಆ ಅಹವಾಲನ್ನು ಸ್ವೀಕರಿಸಿ ಏನು ವಕೀಲರು ಏನು ಪರ ಮಾಡ್ತಾರೆ, ವಿರೋಧ ಮಾಡ್ತಾರೆ, ಆ ಅಹವಾಲನ್ನು ಯಾರ ಪರ ಇರುತ್ತೆ ಅವ್ರ ಕಡೆ ಜಡ್ಜ್ಮೆಂಟ್ ಕೊಡ್ತಾರೆ. ಎಲ್ಲೋ ಒಂದು ಕಡೆ ಇದು ಒಂದು ವ್ಯವಸ್ಥೆಯಲ್ಲಿ ಎಲ್ಲೋ ಒಂದು ಕಡೆ ಚಿಕ್ಕ ವಿಚಾರಗಳನ್ನ ಚಿಕ್ಕ ಚಿಕ್ಕ ನಮ್ಮ ಮನೇಲಿ ನಡೆಯುವಂಥ ವಿಚಾರನ ಸುಪ್ರೀಂ ಕೋರ್ಟ್ಗೆ ಹೋದರೆ ಏನು ಅರ್ಥ? ಎಲ್ಲ ಒಂದು ಕಡೆ ಒಂದು ಬೀದಿ ನಾಯಿಗಳು ಇವತ್ತು ಹೆಚ್ಚಾಗ್ತಿದೆ. ಎಲ್ಲಿ ಇವತ್ತು BBMPಗಳು ಅಧಿಕಾರಿಗಳು ಇದ್ದಾರೆ, ಮತ್ತು ಮೇಯರ್ ಇದ್ದಾರೆ, ಮತ್ತು ಹಾಗೆಯೇ ಇವತ್ತು ಅಲ್ಲಿನ ಒಂದು ಆ ವಾರ್ಡ್ನ ಮೆಂಬರ್ಗಳಿದ್ದಾರೆ, ಮುನ್ಸಿಪಾಲಿಟಿ ಒಂದು ಸದಸ್ಯರಿದ್ದಾರೆ, ಎಷ್ಟು ಜನ ಇದ್ದಾರೆ. ಸಮಸ್ಯೆಗಳನ್ನ ಬಗೆಹರಿಸೋದು ಇಲ್ಲೇ ಕೂತ್ಕೊಂಡು ಬಗೆಹರಿಸ್ಬೇಕು. ಅದು ಬಿಟ್ಟು ಇವತ್ತು ಎಲ್ಲ ವಿಚಾರಗಳನ್ನ ಸುಪ್ರೀಂ ಕೋರ್ಟ್ ಮೊರೆ ಹೋದರೆ ಏನು ಅರ್ಥ ಸ್ವಾಮಿ? ಇವತ್ತು ಒಂದು ವ್ಯವಸ್ಥೆ ಏನಾಗ್ತಿದೆ? ಇವತ್ತು ನಾವು ಆಯ್ಕೆ ಮಾಡುವಂಥ ಜನಪ್ರತಿನಿಧಿಗಳು ಎಲ್ಲೋ ಒಂದು ಕಡೆ ನಮ್ಮನ್ನು ರಕ್ತ ಹೀರ್ತಿದ್ದಾರೆ. ಇವತ್ತು ರೈತ ನೇಣಿಗೆ ಶರಣಾಗ್ತಿದ್ದಾನೆ ಅಂತ ಹೇಳಿದ್ರೆ ಇಂಥ ವ್ಯವಸ್ಥೆಯಿಂದನೇ, ಇಂಥ ಒಂದು ಚಿಕ್ಕ ಚಿಕ್ಕ ವಿಚಾರಗಳೇನೇ ಇವತ್ತು ದೊಡ್ಡದಾಗಿ ಇವತ್ತು ಸುಪ್ರೀಂ ಕೋರ್ಟ್ ಮೊರೆ ಹೋಗಿರೋದು. ಎಷ್ಟು ಸಮಸ್ಯೆಗಳಿದೆ ಬಗೆಹರಿಸಿ. ನಿರುದ್ಯೋಗ ಸಮಸ್ಯೆ ಇದೆ, ಅಸ್ಪೃಶ್ಯತೆ ಸಮಸ್ಯೆ ಇದೆ, ಎಷ್ಟು ರಾಜ್ಯದಲ್ಲಿ, ಎಷ್ಟು ದೇಶದಲ್ಲಿ ಎಷ್ಟು ಸಮಸ್ಯೆಗಳಿದೆ. ಭಾಷಾ ವ್ಯವಸ್ಥೆ ಇದೆ, ದ್ವಿಭಾಷಾ ಬರಬೇಕು ಅಂತ ರಾಜ್ಯದಲ್ಲಿ ಇದಾಗ್ತಿದೆ. ಇವತ್ತು ಕನ್ನಡಕ್ಕೆ ಅವಮಾನ ಆಗ್ತಿದೆ. ಎಷ್ಟೆಷ್ಟು ಸಮಸ್ಯೆಗಳಿದೆ, ನೆಲಕ್ಕೆ ಅವಮಾನ ಇದೆ, ಜಲಕ್ಕೆ ಅವಮಾನ ಇದೆ, ಎಷ್ಟು ಎಷ್ಟು ಸಮಸ್ಯೆಗಳಿದೆ. ರಾಜ್ಯಗಳು ಕಿತ್ತಾಡ್ಕೋತಿದ್ದಾವೆ ಇವತ್ತು ನೀರಿಗೋಸ್ಕರ. ಎಷ್ಟು ಸಮಸ್ಯೆಗಳನ್ನ ಬಗೆಹರಿಸೋದು. ಅದು ಬಿಟ್ಟು ಇವತ್ತು ನೀವು ನಿಮ್ಮ ಸ್ವೇಚ್ಛಾಚಾರಕ್ಕೆ ಸಮಸ್ಯೆ ಇಲ್ಲದೆ ಇರೋದ್ರಿಂದ ನಾಯಿ ಸಮಸ್ಯೆನ ಸುಪ್ರೀಂ ಕೋರ್ಟ್ ತೊಗೊಂಡೋಗ್ತಿದ್ದೀರಿ ಅಂದರೆ ಏನು ಅರ್ಥ? ಇವತ್ತು ಇಲ್ಲಿನ ಅಧಿಕಾರಿಗಳು ಏನು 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 ಮಾಡ್ತಿದ್ದಾರೆ? ಎಲ್ಲದಕ್ಕೂ ನಿಮ್ಮಲ್ಲೇ ಉತ್ತರ ಇದೆ, ನಮ್ಮಲ್ಲೇ ಉತ್ತರ ಇದೆ. ಒಂದು ಬಾರಿ ಯೋಚನೆ ಮಾಡಿ, ಇಲ್ಲಿ ಸಮಸ್ಯೆ ಯಾರ್ದು, ಸಮಸ್ಯೆ ಏನಾಗ್ತಿದೆ? ಇವತ್ತು ನಾಯಿ ಸಮಸ್ಯೆನ ಇಲ್ಲೇ ಒಂದು ಮೀಟಿಂಗ್ ಕರೆದು ಇಲ್ಲೇ ಕುತ್ಕೊಂಡು ಇಲ್ಲಿನ ಅಧಿಕಾರಿಗಳೇ, ಇಲ್ಲಿನ ಒಂದು MLA MPಗಳೇ, ಇಲ್ಲಿನ ಒಂದು ನಗರಸಭೆ ಸದಸ್ಯರೇ, ಇಲ್ಲಿನ ತಹಸೀಲ್ದಾರೇ, ಇಲ್ಲಿನ ಒಂದು ಕೌನ್ಸಿಲರ್, ಇಲ್ಲಿನ BBMP ವ್ಯವಸ್ಥೆನೇ, ಇಡೀ ಒಂದು ವ್ಯವಸ್ಥೆನೇ ಇವತ್ತು ಕೂತಿ ಸಮಸ್ಯೆ ಬಗೆಹರಿಸ್ಬೋದು. ಅದು ಬಿಟ್ಟು ನಿಮ್ಮ ಸ್ವೇಚ್ಛಾಚಾರಕ್ಕೆ ಇವತ್ತು ಸುಪ್ರೀಂ ಕೋರ್ಟ್ಗೆ ಹೋದರೆ ಏನು ಅರ್ಥ? ಇವತ್ತು ಸಮಸ್ಯೆಗಳನ್ನ ಬಗೆಹರಿಸಿ, ಉದ್ಯೋಗ ಸೃಷ್ಟಿ ಮಾಡಿ, ಸರ್ಕಾರನ ಆಗ್ರಹ ಮಾಡಿ, ಭಾಷಾಭಿಮಾನ ಬೆಳೆಸಿ, ಯುವಕರುಗಳು ಯುವತಿರಲ್ಲಿ ಭಾಷಾಭಿಮಾನ ಬೆಳೆಸಿ, ಭಾಷೆಗಳಿಗೆ ಆ ತಾಯಿ ಕನ್ನಡ ಅಂಬೆನ ರಕ್ಷಣೆ ಮಾಡಿ. ಇವತ್ತು ಬ್ಯಾಂಕ್ಗಳಲ್ಲಿ ಸರಿಯಾದಂಥ ಉದ್ಯೋಗಗಳಿಲ್ಲ ಕನ್ನಡಿಗರಿಗೆ, ಅಲ್ಲಿ ಉದ್ಯೋಗ ಸೃಷ್ಟಿ ಮಾಡಿಸಿ. ಇವತ್ತು ಬಡತನ ಇದೆ, ಮತ್ತು ಇವತ್ತು ಅಸ್ಪೃಶ್ಯತೆ ಇದೆ, ಎಷ್ಟೋ ಜನ ಜಾತಿ ಜಾತಿ ಅಂತ ಕಿತ್ತಾಡ್ಕೋತಿದ್ದಾರೆ, ಅದನ್ನ ಒಂದುಗೂಡಿ. ಎಷ್ಟೋ ಜನತೆಗೆ ವಸತಿ ಇಲ್ಲ, ಫುಟ್ಪಾತಲ್ಲಿ ಮಲ್ಕೋತಾರೆ, ಅವು ವಸತಿಗಳು ಕೊಡಿ. ಎಷ್ಟು ಸಮಸ್ಯೆಗಳಿದೆ, ಸರಿಯಾದಂಥ ಶಿಕ್ಷಣ ವ್ಯವಸ್ಥೆ ಇಲ್ಲ, ಸರ್ಕಾರಿ ಶಾಲೆಗಳು ಮುಚ್ಚೋಗ್ತಿದೆ. ಅಂಥ ಸಮಸ್ಯೆಗಳನ್ನ ಬಗೆಹರಿಸಿ ಅವನ್ನ ಸುಪ್ರೀಂ ಕೋರ್ಟ್ ತೊಗೊಂಡೋಗಿ. ಅದು ಬಿಟ್ಟು ಇವತ್ತು ನಾಯಿ ವಿಚಾರನ ನೀವು ಸುಪ್ರೀಂ ಕೋರ್ಟ್ ತೊಗೊಂಡೋಗ್ತಿದ್ದೀರಾ ಅಂದರೆ, ನಾಯಿಗೆ ಮಾಂಸ ಹಾಕೋದು ಸುಪ್ರೀಂ ಕೋರ್ಟ್ಗೆ, ನಾಯಿಗೆ ಊಟ ಹಾಕೋದು ಸುಪ್ರೀಂ ಕೋರ್ಟ್ಗೆ, ನಾಯಿ ಸಾಯಿಸೋದು ಸುಪ್ರೀಂ ಕೋರ್ಟ್ಗೆ, ನಾಯಿನ ರಕ್ಷಣೆ ಮಾಡೋದು ಸುಪ್ರೀಂ ಕೋರ್ಟ್, ಎಲ್ಲವೂ ಸುಪ್ರೀಂ ಕೋರ್ಟ್. ಸುಪ್ರೀಂ ಕೋರ್ಟ್ ಅಂದರೆ ಎಲ್ಲದಕ್ಕೂ ಕೋರ್ಟ್ ಏನಾದರೂ ನಿಮಗೆ ಇದಕ್ಕೆ ಏನು ಇದು ಕೊಡ್ತಾರಾ?
ಕಿರೀಟ ಕೊಡ್ತಾರ? ಸಮಸ್ಯೆ ಇದು ಚಿಕ್ಕ ವ್ಯವಸ್ಥೆ, ಇಲ್ಲಿನ ಪಂಚಾಯತಿ ವ್ಯವಸ್ಥೆಯಲ್ಲಿ ಇಲ್ಲಿನ ಗ್ರಾಮಸ್ಥರೇ ಕೂತ್ಕೊಂಡು, ಇಲ್ಲಿನ ಪಟ್ಟಣದ ಮುಖ್ಯಸ್ಥರೇ ಕೂತ್ಕೊಂಡು ಬಗೆಹರಿಸ್ಬೇಕು. ಅದು ಬಿಟ್ಟು ನೀವು ಮಾತೆತ್ತಿದ್ರೆ ಸುಪ್ರೀಂ ಕೋರ್ಟ್ಗೆ ಹೋದರೆ ಏನು ಸಮಸ್ಯೆ ಬಗೆಹರಿತಯ್ಯ? ಒಂದು ಬಾರಿ ಯೋಚನೆ ಮಾಡಿ. ನಾನು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಅಷ್ಟೇ. ಚಿಕ್ಕ ಚಿಕ್ಕ ವಿಚಾರಗಳನ್ನ ನಾವು ತೆಗೆದುಕೊಂಡು ಹೋದರೆ ಸಾವಿರಾರು ರೂಪಾಯಿ ಖರ್ಚಾಗುತ್ತೆ, ಲಕ್ಷಾಂತರ ರೂಪಾಯಿ ಆಗುತ್ತೆ. ಆ ಹೊರೆ ನಮ್ಮ ಮೇಲೆ ಟ್ಯಾಕ್ಸ್ ಅಂತ ಹೇಳಿ ಸರ್ಕಾರ ನಮ್ಮ ಮೇಲೆ ಆಗುತ್ತೆ. ಈ ನಮ್ಮಲ್ಲೇ ಕುತ್ಕೊಂಡು ಬಗೆಹರಿಸೋಣ. ಈ ನಾಯಿ ವ್ಯವಸ್ಥೆ ಎಲ್ಲಿ ಎಲ್ಲ ಕಡೆಯೂ ಇದೆ. ಆ ಸಮಸ್ಯೆಗಳಿಗೆ ಇಲ್ಲಿನ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ನಾಗರಿಕರು ಬಗೆಹರಿಸ್ಕೊಳ್ಳೋಣ. ಯಾವುದೇ ಕಾರಣಕ್ಕೂ ಚಿಕ್ಕ ಚಿಕ್ಕ ವಿಚಾರನ ಸುಪ್ರೀಂ ಕೋರ್ಟ್ಗೆ ಹೋಗೋದು ಬೇಡ ಅಂತೇಳಿ ನಾನು ವೀಡಿಯೋನ ಮುಗಿಸಿದ್ದೀನಿ. ಈ ವಿಡಿಯೋ ನೋಡ್ತಿರೋರು ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ ಅಂತ ಹೇಳ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತು ವಂದೇ ಮಾತರಂ.